ಎಲ್ರಿಗೂ ನಮಸ್ಕಾರ, ನಾನು Vanshika. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇವತ್ತು ಸೋಮವಾರ, ನಾನು ಬೆಳಗ್ಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಮತ್ತು ಸಖತ್ ಟೇಸ್ಟಿಯಾಗಿ ಬಿಸಿಬೇಳೆಭಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಬಿಸಿಬೇಳೆಭಾತ್ ಪೌಡರ್ನ ಸಹ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಸಹ ತೋರಿಸ್ತಾ ಇದ್ದೀನಿ. ಜೊತೆಗೆ ನಾನು ಮೀಶೋದಲ್ಲಿ ಕೆಲವೊಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ, ತುಂಬಾ ಆಫರ್ಡಬಲ್ ಪ್ರೈಸ್ನಲ್ಲಿ ಸಿಕ್ಕಿತ್ತು. ಸೊ ಅದಕ್ಕೋಸ್ಕರ ಅದನ್ನು ಸಹ ಇವತ್ತು ಶೇರ್ ಮಾಡ್ತಾ ಇದ್ದೀನಿ, ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ. ಸೊ ಮೊದಲಿಗೆ ಬಿಸಿಬೇಳೆಭಾತ್ ಹೇಗೆ ಮಾಡೋದು ಅಂತ ನೋಡೋಣ. ಇವತ್ತು ನಾನು ಸ್ವಲ್ಪ ಡಿಫ್ರೆಂಟಾಗಿ ಮೊದಲು ಬೇಳೆ ಬೇಯಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ತೊಗರಿ ಬೇಳೆ ತಗೊಂಡಿದ್ದೀನಿ. ಅದಕ್ಕೆ ಮೂರು ಕಪ್ ಆಗುವಷ್ಟು ನೀರು ಹಾಕಿಬಿಟ್ಟು ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೊಂಡು ಮೊದಲು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿದ್ರೆ ಬೇಳೆ ಬೇಳೆ ಸಿಗೋದಿಲ್ಲ, ಬೇಳೆ ಫುಲ್ ಚೆನ್ನಾಗಿ ಬೆಂದಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಈ ಥರ ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ಮನೇಲಿ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬೇಳೆ ಬೇಯೋಷ್ಟರಲ್ಲಿ ನಾನಿಲ್ಲಿ ಬಿಸಿಬೇಳೆಭಾತ್ ಪೌಡರ್ನ ಮಾಡ್ಕೊಳ್ತಾ ಇದ್ದೀನಿ. ಬಿಸಿಬೇಳೆಭಾತ್ ಪೌಡರ್ ಮಾಡೋದಕ್ಕೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎರಡು ಒಣಮೆಣ್ಸಿನ್ಕಾಯಿ ಹಾಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಮತ್ತು ಬಿಳಿ ಎಳ್ಳು ಇದಿಷ್ಟು ಹಾಕಿ ಫಸ್ಟು ಫ್ರೈ ಮಾಡ್ಕೊಳ್ತೀನಿ.
ಹಾಗೆ ಗಸಗಸೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ಒಂದು ಸ್ಪೂನಷ್ಟು.
ಚೆನ್ನಾಗಿ ಫ್ರೈ ಆಗಬೇಕು. ಅದಷ್ಟು ಫ್ರೈ ಆದಮೇಲೆ ಲವಂಗ ಮತ್ತು ಚಕ್ಕೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ತುರಿ ಮತ್ತು ಧನಿಯಾ ಕಾಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆದಮೇಲೆ ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ಮಿಕ್ಸಿ ಗ್ರೈಂಡರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಇದಿಷ್ಟು ಮಾಡಿದ್ರೆ ಮನೇಲೇ ಈಸಿಯಾಗಿ ಮತ್ತು ಬೇಗ ಬಿಸಿಬೇಳೆಭಾತ್ ಪೌಡರ್ನ ಮಾಡ್ಕೊಳ್ಬೋದು. ಅದಾದ ನಂತರ ಒಂದು ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿದ ನಂತರ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಬೆಂದ ನಂತರ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ಗೋಡಂಬಿ ಮತ್ತು ಕೊಬ್ಬರಿ ಅದಷ್ಟು ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇ ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅದಷ್ಟು ಫ್ರೈ ಆದಮೇಲೆ ಎರಡು ಆನಿಯನ್ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಬೆಂದ ನಂತರ ನಾನು ಹಿಂಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದ ನಂತರ ಇಷ್ಟು ಬೆಂದ ಮೇಲೆ ಬಟಾಣಿ ಮತ್ತು ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇ ನಾವೇನು ತರಕಾರಿ ಹೆಚ್ಚಿಟ್ಕೊಂಡಿರ್ತೀವಿ ಅಲ್ವಾ, ಆ ತರಕಾರಿ ಹಾಕಬೇಕು. ತರಕಾರಿ ಸ್ವಲ್ಪ ಎಣ್ಣೆಯಲ್ಲಿ ಬೆಂದ ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಕೈ ಆಡಿಸ್ಕೊಳ್ಬೇಕಾಗತ್ತೆ ನೀಟಾಗಿ. ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಹುಣಸೆ ರಸನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಿಷ್ಟು ಬೆಂದ ನಂತರ ಏನು ಬಿಸಿಬೇಳೆ ಬಾತ್ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ಲ, ಅದನ್ನು ಹಾಕಿ ನೀಟಾಗಿ ಕೈ ಆಡಿಸ್ಬಿಟ್ಟು ಒಂದು ಐದು ನಿಮಿಷ ಹಾಗೆ ಬೇಯಿಸಬೇಕು. ಅದಾದ ನಂತರ ಸ್ವಲ್ಪ ಖಾರಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನಾನಲ್ಲಿ ಬಿಸಿಬೇಳೆಬಾತ್ ಪೌಡರ್ಗೆ ಖಾರನ ಕಡಿಮೆ ಹಾಕಿದೆ, ಸೊ ಅದಕ್ಕೋಸ್ಕರ ಇಲ್ಲಿ ಖಾರನ ಆ್ಯಡ್ ಮಾಡ್ತಾಯಿದ್ದೀನಿ.
ಬೇಳೆ ಮತ್ತು ಅಕ್ಕಿ ಎರಡೂ ಸೇರಿ ಒಂದು ಗ್ಲಾಸಷ್ಟು ತಗೊಂಡಿದ್ದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಮೂರು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ನೀರನ್ನು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಬೇಕಾಗತ್ತೆ. ಇಷ್ಟು ಬೆಂದಮೇಲೆ ಏನು ಬೇಳೆ ಬೇಯಿಸಿಟ್ಕೊಂಡಿದ್ವಿ ಅಲ್ವಾ, ಆ ಬೇಳೆನ ಆ್ಯಡ್ ಮಾಡಬೇಕು. ಬೇಳೆ ಆ್ಯಡ್ ಮಾಡಿ ಒಂದು ಕುದಿ ಬಂದ ತಕ್ಷಣ ಅಕ್ಕಿ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಅಕ್ಕಿನ ಏನು ನೆನೆಸಿಟ್ಕೊಂಡಿಲ್ಲ, ಬೇಳೆ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಸೊ ಅದಕ್ಕೋಸ್ಕರ ಅಕ್ಕಿ ಏನು ನೆನೆಸಿಟ್ಕೊಂಡಿಲ್ಲ. ಹೀಗೆ ಮಾಡಿದ್ರೆ ಸಾಕು, ಚೆನ್ನಾಗಾಗತ್ತೆ. ಇವಾಗ ನಾರ್ಮಲಾಗಿ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ, ಯಾಕೆಂದರೆ ನಾನು ಆಲ್ರೆಡಿ ಬೇಳೆ ಬೇಯಿಸ್ಕೊಂಡಿದ್ದೆ, ಅದಕ್ಕೋಸ್ಕರ. ಇದಿಷ್ಟು ಮಾಡಿದ್ರೆ ಸಖತ್ ಟೇಸ್ಟಿಯಾಗಿ ಘಮ ಘಮ ಅಂತ ಬಿಸಿ ಬಿಸಿಬೇಳೆಬಾತ್ ರೆಡಿಯಾಗುತ್ತೆ. ತುಪ್ಪ ಮತ್ತು ಖಾರ ಬೂಂದಿ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟು ಎಲ್ಲ ಮುಗಿಸಿ, ಕೆಲಸ ಎಲ್ಲ ಮುಗಿಸಿ, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಆದ ನಂತರ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ವಾಷಿಂಗ್ ಮಿಷಿನಿಗೆಲ್ಲ ಹಾಕಿಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಮಡಿಕೆಯಲ್ಲಿ ಮೊಸರನ್ನ ಇಡೋದ್ರಿಂದ ತುಂಬ ಮೊಸರು ತುಂಬಾ ಚೆನ್ನಾಗಿರುತ್ತೆ, ತುಂಬ ಗಟ್ಟಿಯಾಗಿರುತ್ತೆ. ಅದರಲ್ಲಿ ಏನು ವಾಟರ್ ಕಂಟೆಂಟ್ ಇರುತ್ತೆ ಅಲ್ವಾ, ಅದನ್ನ ಮಡಕೆ ಹೀರ್ಕೊಂಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ಬೇಸಿಗೆನಲ್ಲಿ ಮಡಕೆನಲ್ಲಿ ಮೊಸರು ಇಡೋದ್ರಿಂದ ತುಂಬ ತಂಪಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಆದಷ್ಟು ಮೊಸರನ್ನ ಮಡಕೆನಲ್ಲಿ ಸ್ಟೋರ್ ಮಾಡಿಟ್ಟರೆ ಒಳ್ಳೆಯದು. ಹಾಗೆ ಜೊತೆಗೇ ಸ್ವಲ್ಪ ಬಿಸಿಲಿತ್ತು ಅಲ್ವಾ, ಹಾಗಾಗಿ ಎಳ್ನೀರು ಕುಡಿಯೋಣ ಅಂತ ಎಳ್ನೀರು ತೊಗೊಂಡು ಬಂದಿದ್ದು. ಎಳ್ನೀರು ಎಲ್ಲ ಕುಡ್ಕೊಂಡು ಆದ ನಂತರ ಕೆಲವೊಂದು ಪ್ರಾಡಕ್ಟ್ನ ಮೀಶೋಯಿಂದ ಆರ್ಡರ್ ಮಾಡ್ಕೊಂಡಿದ್ದೆ. ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು. ಯಾಕಂದರೆ ಕಿಚನ್ ಐಟಮ್ಸು ಮತ್ತು ಕೆಲವೊಂದು ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ಸಿಕ್ ಸಿಕ್ತು. ಆಲ್ಮೋಸ್ಟ್ ಮೀಶೋದಲ್ಲಿ ಪ್ರೈಸ್ ತುಂಬಾ ಅಫೋರ್ಡಬಲ್ ಆಗಿರುತ್ತೆ, ಜಾಸ್ತಿ ಹೆವಿ ಪ್ರೈಸ್ ಏನು ಇರೋದಿಲ್ಲ. ನಮಗೆ ಯಾವ್ದು ನೋಡಿ ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನು ಸಹ ಕೆಲವೊಂದು ಪ್ರಾಡಕ್ಟ್ಸ್ನ ತರಿಸ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು.
ಕಡಿಮೆ ಬೆಲೆಯಲ್ಲಿ ತರಿಸ್ಕೊಂಡಿದ್ದೀನಿ. ಸೊ ಯಾರಿಗಾದ್ರೂ ಯೂಸ್ ಆಗ್ಬೋದು ಅನ್ನೋ ಇಂಟೆನ್ಷನಿಂದ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇದರಲ್ಲಿ ಯಾವ್ದಾದ್ರು ಯಾವ್ದಾದ್ರು ಒಂದು ಪ್ರಾಡಕ್ಟು ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಯಾವ ಪ್ರಾಡಕ್ಟು ಲಿಂಕ್ ಬೇಕು ಅಂತ ನಾನು ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಸೊ ಬಂದು ಯಾವ್ದ್ಯಾವ್ದು ಇದೆ, ಏನೇನಿದೆ ಅಂತ ನೋಡೋಣ. ಫಸ್ಟ್ ನಾನು ಫ್ರಿಜ್ ಬಾಕ್ಸ್ನ ತೋರಿಸ್ತಾ ಇದ್ದೀನಿ. ಇದರ ಪ್ರೈಸ್ ಬಂದು ನಾನು ಮೇಲೆ ಮೇಲೆ ಹಾಕಿರ್ತೀನಿ, ನೀವು ಅದನ್ನ ಚೆಕ್ ಮಾಡ್ಕೋಬೋದು. ನಾನು ಆಲ್ರೆಡಿ ಓಪನ್ ಮಾಡಿ ಇಟ್ಟಿದ್ದೆ, ಅಂದರೆ ನೋಡಿಬಿಟ್ಟು ಕ್ವಾಲಿಟಿ ಎಲ್ಲ ಹೇಗಿದೆ ಅನ್ನೋದನ್ನ ಚೆಕ್ ಮಾಡಿ ಇಟ್ಟಿದ್ದೆ. ಯಾಕಂದರೆ ಕ್ವಾಲಿಟಿ ಏನಾದರೂ ಇಷ್ಟ ಆಗಿಲ್ಲ ಅಂದರೆ ರಿಟರ್ನ್ ಮಾಡೋದಕ್ಕೆ ಈಸಿ ಆಗಲಿ ಅಂತ ನಾನು ಆಲ್ರೆಡಿ ಓಪನ್ ಮಾಡಿ ನೋಡಿ ಇಟ್ಟಿದ್ದೆ. ಸೊ ಇದು ಸಿಕ್ಸ್ ಪ್ರಾಡಕ್ಟ್, ಸಿಕ್ಸ್ ಪೀಸ್ ಇದೆ. ಇದು ಬಾಕ್ಸ್ ಮುಚ್ಚಳ. ಇದು ಮಾಯಿಶ್ಚರ್ ಕಂಟೆಂಟ್, ಅಂದರೆ ಇವಾಗ ಏನಾದರೂ ತರಕಾರಿಯಲ್ಲಿ ನೀರು ವಾಟರ್ ಕಂಟೆಂಟ್ ಏನಾದರೂ ಇದ್ದರೆ ಅದನ್ನು ರಿಮೂವ್ ಮಾಡೋದಕ್ಕೆ, ಅಂದರೆ ಅದು ಕೈದಲ್ಲಿ ಹೋಗಿ ಕೂತ್ಕೊಂಡಿರುತ್ತೆ. ಇವಾಗ ಪ್ಲಾಸ್ಟಿಕ್ ಕವರಲ್ಲಿ ಏನಾದರೂ ನಾವು ಹಾಕಿಟ್ರೆ ಅದು ಪ್ಲಾಸ್ಟಿಕ್ಕಲ್ಲಿ ತರಕಾರಿ ನೀರು ಸಮೇತ ಇಟ್ಟರೆ ನಾವು ತರಕಾರಿ ಕರ್ಗೋಗುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಈ ಥರ ಕೊಟ್ಟಿದ್ದಾರೆ. ಅಂದರೆ ಬೇಬಿ ಬಾಕ್ಸ್ ತುಂಬ ಚಿಕ್ಕದಾಯ್ತು ಅನ್ಸುತ್ತೆ, ಬಟ್ ಪರವಾಗಿಲ್ಲ. ಇದು ಪ್ರೈಸ್ ಬಂದು ಒನ್ ಏಯ್ಟಿ ನೈನ್, ಅಂದರೆ ಅರೌಂಡ್ ಒನ್ ನೈಂಟಿ ರುಪೀಸ್, ಅಂದರೆ ಟೂ ಹಂಡ್ರೆಡ್ ರುಪೀಸ್ ಒಳಗಡೆನೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಸ್ವಲ್ಪ ಪ್ಲಾಸ್ಟಿಕ್ ಸ್ಮೆಲ್ ಇದೆ. ಒಂದ್ಸಲ ಡೆಟಾಲ್ ಹಾಕಿ ನೆನೆಯಕ್ಕೆ ಹಾಕ್ಬಿಟ್ಟು ಆಮೇಲೆ ಯೂಸ್ ಮಾಡಬೇಕು. ಸೊ ಪರವಾಗಿಲ್ಲ, ಕ್ವಾಲಿಟಿ ಓಕೆ, ಚೆನ್ನಾಗಿದೆ. ಈ ಥರದ್ದು ಸಿಕ್ಸ್ ಬಾಕ್ಸ್ ಇದೆ. ಸ್ವಲ್ಪ ದೊಡ್ಡದು ಬೇಕು ಅನ್ನೋ ಸಿಗ್ತಾ ಇತ್ತು ಅನ್ಸುತ್ತೆ. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಿರಲಿ ಪರವಾಗಿಲ್ಲ ಅಂತ ಚಿಕ್ಕದೇ ತರಿಸ್ಕೊಂಡಿದ್ದೀನಿ. ನಾಲ್ಕು, ಐದು, ಆರು, ಸಿಕ್ಸ್ ಪ್ರಾಡಕ್ಟ್ ಇದೆ. ವಾಶ್ ಮಾಡಿಬಿಟ್ಟು ನೀಟಾಗಿ ಆಮೇಲೆ ಯೂಸ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ಬಂದು ಒಂದು ಅಲ್ಲಿ ಇದು ಟ್ಯಾಬ್ದು ಈ ಥರ. ಇದು ಅರೌಂಡ್ ಒಂದು ಒನ್ ಫಿಫ್ಟಿ ರುಪೀಸ್ ಅನ್ಸುತ್ತೆ. ನಾನು ಪ್ರೈಸ್ನ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಹಾಗೆ ನೆಕ್ಸ್ಟ್ ಆಯಿಲ್ ಡಿಸ್ಪೆನ್ಸರ್. ಈ ಥರ ದೋಸೆ ಮೇಲೆಲ್ಲ ಎಣ್ಣೆ ಹಾಕೋದಕ್ಕೆ ಇದು ಯೂಸ್ ಆಗುತ್ತೆ. ನಾನು ಮುಂಚೆ ಬ್ರಷಲ್ಲಿ ಹಾಕ್ತಾ ಇದ್ದೆ, ಸೊ ಇವಾಗ ಈ ಥರ ಸ್ಪ್ರೇ ಮಾಡಿದ್ರೆ ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಆಯಿಲ್ ಅಷ್ಟು ಸ್ಪ್ರೇ ಆಗುತ್ತೆ. ಈ ಥರ ಚೆನ್ನಾಗಿದೆ ಕ್ವಾಂಟಿಟಿ, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಗ್ಲಾಸ್ ಬಾಟಲ್ ಇದು, ಬಿದ್ದರೆ ಕೆಳಗಡೆ ಬಿದ್ದರೆ ಬ್ರೇಕ್ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ, ಪರವಾಗಿಲ್ಲ. ನೆಕ್ಸ್ಟ್ ಬಂದು ರಿಂಗ್ ಲೈಟ್. ರಿಂಗ್ ಲೈಟ್ ನಾನು ಯೂಸ್ ಮಾಡೋದಿಲ್ಲ, ಬಟ್ ಇರ್ಲಿ ಅಂತ ತರಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಬಲ್ಬ್ಸೇ ಯೂಸ್ ಮಾಡೋದು. ರಿಂಗ್ ಲೈಟ್ ಇರ್ಲಿ, ಎದಕ್ಕಾದ್ರೂ ಯೂಸ್ ಆಗ್ಬೋದು ಅಂತ ತರಿಸ್ಕೊಂಡಿದ್ದೀನಿ. ಜೊತೆಗೆ ಮೊಬೈಲ್ಸ್ ಇದು ಕೂಡ ಇದೆ, ಮೊಬೈಲ್ ಹೋಲ್ಡರ್ ಕೂಡ ಇದೆ ಅದರಲ್ಲಿ. ಹೀಗೆ ಮೊಬೈಲ್ ಹೋಲ್ಡರ್ ಇದೆ. ಚಿಕ್ಕದಿದೆ, ತುಂಬ ಚಿಕ್ಕ ರಿಂಗ್ ಲೈಟ್ ಇದೆ, ತುಂಬ ದೊಡ್ಡದೇನಲ್ಲ. ಇರ್ಲಿ, ಏನಾದರೂ ಎಮರ್ಜೆನ್ಸಿಗೆ ಇರಲಿ ಅಂತ ತರಿಸ್ಕೊಂಡಿದ್ದೀನಿ ಅಷ್ಟೇ. ನಾನು ಯೂಸ್ ಮಾಡೋದಿಲ್ಲ ಇದನ್ನು ಜಾಸ್ತಿ. ಅಂದರೆ ಆಲ್ಮೋಸ್ಟ್ ನಾನು ಬೆಳಗ್ಗೆ ಟೈಮಲ್ಲೇ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದ್ರಿಂದ ಯೂಸ್ ಮಾಡೋದಿಲ್ಲ. ಸೊ ಹಂಗಾಗಿ ಏನು ಯೂಸ್ ಇಲ್ಲ ಅಂತ ಅನ್ಸುತ್ತೆ, ಬಟ್ ಇರಲಿ ಸೇಫರ್ ಸೈಡ್ ಅಂತ ತರಿಸ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ನೀಟಾಗಿ ಸೇಫಾಗಿ ಎತ್ತಿಟ್ಬಿಡೋಣ. ಹೊಡೆದೋದ್ರೆ ಸುಮ್ಮನೆ ತರಿಸ್ಕೊಂಡಿದ್ದು ಯೂಸ್ ಆಗೋದಿಲ್ಲ ಅದಕ್ಕೆ.
ನೆಕ್ಸ್ಟ್ ಏನಪ್ಪ ಇದು ಶೆಲ್ಫ್ಸ್. ಇವು ಬಂದು ವಾಲ್ ಶೆಲ್ಫ್, ಅದ್ರ ಜೊತೆಗೆ ಒಂದು ಟವಲ್ ಹೋಲ್ಡರ್ ಸಹ ಇದೆ ಇರುತ್ತೆ. ಎರಡು ಶೆಲ್ಫ್ಗೆ ಟವಲ್ ಹೋಲ್ಡರ್ ಇರುತ್ತೆ. ನಂದು ರೂಮ್ಗೆ ನಂದು ಮತ್ತು ನನ್ನ ಪಾಪದು, ಅಂದರೆ ನಮ್ಮ ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಕಾಸ್ಮೆಟಿಕ್ಸ್ ಜಾಸ್ತಿ ಇರ್ತಾವಲ್ವ, ಇಟ್ಕೊಳ್ಳೋದಕ್ಕೆ ಬೇಗ ಕೈ ಹಾಕಿದ ತಕ್ಷಣ ಸಿಗೋದಿಲ್ಲ. ಸೊ ಹಾಗೆ ಕೈ ಹಾಕಿದ ತಕ್ಷಣ ಸಿಕ್ಬಿಡ್ಲಿ ಅಂತ ಅಂದ್ಕೊಂಡು ತರಿಸಿಟ್ಕೊಂಡಿದ್ದೀನಿ. ಮಿರರ್ ಮೇಲೇ ನೋಡ್ಕೊಂಡ್ಬಿಡ್ಬೇಕಿದನ್ನ, ಅದಕ್ಕೋಸ್ಕರ ಚೆನ್ನಾಗಿದೆ ಇದು. ಟೆನ್ ಔಟ್ ಆಫ್ ಟೆನ್ ಕೊಡ್ಬೋದು. ಚೆನ್ನ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಇದು. ಮತ್ತು ಇದಕ್ಕೆ ಏನು ಕೊಟ್ಟಿದ್ದಾರೆ ನೋಡೋಣ. ಇದಕ್ಕೆ ಈ ಥರ ಕೊಟ್ಟಿದ್ದಾರೆ. ಜೊತೆಗೆ ಇದು ಟವಲ್ ಹೋಲ್ಡರ್. ಎಲ್ಲೂ ಹಾಕೋದಿಲ್ಲ ನಾನು, ವಾಶ್ರೂಮಲ್ಲೆಲ್ಲ ಇದೆ. Next C two plus two four. ಇದೆಲ್ಲ ಮತ್ತೆ ನೀಟಾಗಿ ಜೋಡಿಸ್ಕೊಳ್ಳೋ ಅಷ್ಟರಲ್ಲಿ ಇರೋದಪ್ಪ ನನಗೆ. ನನ್ನ ಮಗಳನ್ನು ಇಟ್ಕೊಂಡು ಇವನ್ನೆಲ್ಲ ಯಾವಾಗ ಜೋಡಿಸ್ಕೋತೀನೋ ನನಗೆ ಗೊತ್ತಿಲ್ಲ. ಆರ್ಟಿಫಿಷಿಯಲ್ ಫ್ಲವರ್ ಇದು ಏಯ್ಟ್ ಇದೆ. ಇದು ಆರೆಂಜ್ ಕಲರ್. ಏನಾದರೂ ಶೂಟ್ ಫೋಟೋಸ್ ತಗೊಳಕ್ಕೆ ಏನಕ್ಕಾದ್ರೂ ಯೂಸ್ ಆಗ್ಬೋದು, ಅಥವಾ ಲೈಕ್ ಡೆಕೋ ಡೆಕೋರೇಷನ್ ಪರ್ಪಸ್ ಯೂಸ್ ಆಗುತ್ತೆ ಅಂತ ತರಿಸ್ಕೊಂಡಿದ್ದೀನಿ. ತುಂಬ ಸಖತ್ ಸಖತ್ ಕ್ಯೂಟ್ ಕ್ಯೂಟಾಗಿದೆ. ಅದು ಏನಕ್ಕೂ ಯೂಸ್ ಆಗಿಲ್ಲ ಅಂದರೆ ಕೊನೆಗೆ ಅಟ್ಲೀಸ್ಟ್ ನನ್ನ ಮಗಳಿಗೆ ಆಟ ಆಡೋಕ್ಕಾದ್ರೂ ಆಗುತ್ತೆ. ನನಗೆ ಇದು ಸಖತ್ ಇಷ್ಟ ಇದೆ, ಚೆನ್ನಾಗಿದೆ ಇದು. ಟೋಟಲ್ ಏಯ್ಟ್ ಏಯ್ಟ್ ಫ್ಲವರ್ಸ್ ಇದೆ, ಆರ್ಟಿಫಿಷಿಯಲ್ ಫ್ಲವರ್ಸ್. ಅಂದರೆ ಏನಾದರೂ ನಾನು cooking vlog cooking ವಿಡಿಯೋ ಮಾಡ್ತೀನಿ ಅಥವಾ ವ್ಲಾಗ್ ಏನಾದರೂ ಮಾಡ್ತೀನಲ್ವಾ, ಅದಕ್ಕೆ ಯೂಸ್ ಆಗುತ್ತೆ ಅಂತ ಇಟ್ಕೊಂಡಿದ್ದೀನಿ. ನಂದು ಕುಕಿಂಗ್ ಚಾನಲ್ ಸಹ ಇದೆ ಅಲ್ವಾ, ಅದಕ್ಕೆ ಕುಕ್ಕಿಂಗ್ ಎಲ್ಲ ಮಾಡಿಬಿಟ್ಟು ಫೋಟೋಸ್ ತಗೊಳಕ್ಕಾಗುತ್ತೆ, ಚೆನ್ನಾಗಿ ಕಲರ್ಫುಲ್ ಆಗಿ ಬರಲಿ ಅಂತ. ಚೆನ್ನಾಗಿದೆ. ಹಾಗೆ ನೀಟಾಗಿ ಎತ್ತಿಟ್ಬಿಡೋಣ, ಜೋಡಿಸ್ಕೊಳಕ್ಕಾಗುತ್ತೆ. ಲಾಸ್ಟ್ ಟ್ರೈಪೋಡ್, ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗೋ ಥರ ಟ್ರೈಪೋಡು. ನನ್ನ ಹತ್ರ ಆಲ್ರೆಡಿ ಒಂದು ಎರಡು ಮೂರು ಟ್ರೈಪೋಡ್ ಇದೆ, ಆದರೆ ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ತರಿಸ್ಕೊಂಡಿದ್ದೀನಿ. ನೋಡಿ ಈ ಥರ ರೊಟೇಟ್ ಆಗುತ್ತೆ ಇದು.
ನಮಗೆ ಫೋನ್ನ ಯಾವ ಆ್ಯಂಗಲಲ್ಲಿ ಬೇಕೋ ಆ ಆ್ಯಂಗಲಲ್ಲಿ ರೊಟೇಟ್ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿದೆ ಇದಂತೂ. ಅಂದರೆ ಇದು ನಾನು ಕಡಿಮೆ ಪ್ರೈಸು ತರಿಸ್ಕೊಂಡಿದ್ದೀನಿ, ತುಂಬ ಬೇರೆ ಬೇರೆ ಪ್ರೈಸೆಲ್ಲ ಇತ್ತು. ಸದ್ಯಕ್ಕೆ ಇವಾಗ ತಾನೇ ಸ್ಟಾರ್ಟ್ ಮಾಡಿರೋದಲ್ವ, ಸುಮ್ಮನೆ ಜಾಸ್ತಿ ಹ್ಯೂಜ್ ಇನ್ವೆಸ್ಟ್ಮೆಂಟ್ ಏನಕ್ಕೆ ಅಂತ ನಾನು ತುಂಬ ಕಡಿಮೆ ತರಿಸ್ಕೊಂಡಿದ್ದೀನಿ. ಎಲ್ಲ ಕಡೆ ಅಂದರೆ ವ್ಲಾಗ್ ಮಾಡೋಕ್ಕೆ ಅಥವಾ ಏನಾದರೂ ಶಾರ್ಟ್ಸ್ ಅಪ್ಲೋಡ್ ಮಾಡಬೇಕಂದ್ರೆ ಶಾರ್ಟ್ಸ್ ಇಟ್ಕೊಳ್ಬೋದು. ವ್ಲಾಗ್ಗೆ ಅದು ಲ್ಯಾಂಡ್ಸ್ಕೇಪ್ ಅದು ಮತ್ತು ಪೋರ್ಟ್ರೇಟ್ ಯಾವುದ್ರಲ್ಲಾದ್ರೂ ಯಾವ ಆ್ಯಂಗಲ್ಲಾದ್ರೂ ಇಟ್ಕೋಬೋದು. ಸೊ ಅದಕ್ಕೋಸ್ಕರ ತುಂಬ ಯೂ ಚೆನ್ನಾಗಿದೆ. ಬಟ್ ತುಂಬ ಸೆವೆನ್ ಫೀಟ್ ಇಲ್ಲ ಇದು, ಮೇ ಬಿ ಒಂದು ಫೈವ್ ಫೀಟ್ ಇದೆ ಅನಿಸುತ್ತೆ, ನಾನು ಲೆಂತ್ ಚೆಕ್ ಮಾಡಿಲ್ಲ. ತುಂಬ ಚೆನ್ನಾಗಿದೆ. ಇಲ್ಲಿ ನೆಕ್ಸ್ಟು ವಾಲ್ ಸ್ಟ್ಯಾಂಡ್ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಇದು ವಾಲ್ ಸ್ಟ್ಯಾಂಡ್ ಇದು ಸೇಮ್ ಇದೆ, ಸೇಮ್ ಪ್ರೈಸ್.
Someday we'll meet again someday.
Towel ಅಥವಾ ಮುಖ ಒರೆಸ್ಕೊಂಡು ಥರ ಆ ಥರ ಎರಡು ಸ್ಟ್ಯಾಂಡ್ ಬಂದಿದೆ ಅದು ಸೇಮ್. ಇದು ಇದು ರೆಡ್ ಇದು ಸೇಮ್ ಇದೆ. ಯಾವ ಈ ಥರ ಮಳೆ ಬಂದಾಗ ಬರುತ್ತೆ, ಒಂದು ಇದು ಬರುತ್ತೆ.
Someday We'll meet again somewhere, someday. We'll meet again someday, someday. We'll meet again somewhere, somewhere. Down.
ಈ ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಅಂತ ಅನ್ನಿಸ್ತು, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. Thank you.